ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಕಾಗಿನೆಲೆ ಮತ್ತು ಕುಮ್ಮೂರು ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಅಧಿಕಾರಿಗಳು ಮಾಹಿತಿ ನೀಡಿದರು. ಇದೇ ವೇಳೆ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ನಾವು ಈ ಪ್ರತಿಜ್ಞೆ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ಪರಂಪರೆಯನ್ನು.
ಧನ್ಯವಾದ ಫಕೀರೇಶ್ ಅವರೇ.
ಇವಾಗೇನು ಹೆದರಿಕೆ ಇಲ್ಲ. ಮೋದಿಜಿಯವರು ನಮಗೆ
ದೂರದರ್ಶನದೊಂದಿಗೆ
ಎಲ್ಲ ಮಹಿಳೆಯರಿಗೂ ಅನುಕೂಲ ಆಗಿದೆ.
ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸೌಲಭ್ಯ ಕಲ್ಪಿಸಿಕೊಂಡಿದ್ದು, ಸೌದೆ ಒಲೆಯಿಂದ ಮುಕ್ತಿ ದೊರೆತಿದೆ ಎಂದರು.
ಅದೇ ರೀತಿಯಾಗಿ ಸೌದೆ ಬೆಳಗ್ಗಿಂದ ಸಾಯಂಕಾಲ ತನಕ ಸೌದೆ ಉರಿಸಿ ಕಟ್ಗೆಯಿಂತ್ರ ಅಡುಗೆ ಮಾಡೋದಂದರೆ ನಮಗೆ ಟೈಮ್ ವೇಸ್ಟ್ ಆಗ್ತಿತ್ತು. ಇವಾಗ ಟೈಮು ಸೇವ್ ಆಗುತ್ತೆ. ಮಕ್ಕಳಿಗೂ ಬೇಗನೆ ಅಡುಗೆ ಮಾಡಿ ಬಾಕ್ಸ್ ಕಟ್ಬೋದು. ಮತ್ತು ನಾವು ಕೆಲ್ಸಕ್ಕೆ ಹೋಗುವಾಗ ಬೇಗನೆ ಅಡುಗೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೋದು. ಮತ್ತು ಈಗ ಉಜ್ವಲ ಗ್ಯಾಸ್ ಯೋಜನೆ ನಾವು ಅದರಿಂತ್ರ ಸಬ್ಸಿಡಿನೂ ಬರುತ್ತೆ, ಹಣನ ಹಣನೂ ಉಳಿಯುತ್ತೆ. ನಾವು ಈ ರೀತಿಯಾಗಿ ನಾವು ಸದುಪಯೋಗ ಪಡ್ಕೊಂಡು ಅದೇ ರೀತಿಯಾಗಿ ನಮ್ಮ ಸಂಘದಲ್ಲಿರೋಂಥ ಎಲ್ಲ ಮಹಿಳೆಯರಿಗೂ ಸಹ ನಾವು ಇದ್ರ ಬಗ್ಗೆ ಮಾಹಿತಿ ನೀಡಿ ಅವ್ರಿಗೂ ಸಹಾಯ ಆಗಲಿ ಅಂತೇಳಿ ಅವ್ರಿಗೂ ಗ್ಯಾಸ್ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದೇವೆ.
ನಾವು ಕೆ ವಿ ಜಿ ಬ್ಯಾಂಕ್ ಕಾಗಿನೆಲೆಯಲ್ಲಿ
ಮತ್ತೋರ್ವ ಫಲಾನುಭವಿ ಮಹೇಶ್ ಗೌಡ ಪಾಟೀಲ್, ತಮ್ಮ ಸಹೋದರನ ಮರಣ ನಂತರ ಜೀವನ್ ಜ್ಯೋತಿ ಯೋಜನೆಯಡಿ ಜೀವ ವಿಮೆ ದೊರೆತಿದ್ದು, ಕುಟುಂಬಕ್ಕೆ ಆರ್ಥಿಕವಾಗಿ ಸಹಕಾರಿಯಾಗಿದೆ ಎಂದರು.
ಜೀವನ್ ಜ್ಯೋತಿ ಪಾಲಿಸಿ ಮಾಡಿಸಿದ್ದು. ನಮ್ಮ ತಮ್ಮನ ಹೆಸರಲ್ಲಿ ಎರಡು ತುಂಬ್ತಾ ಇದ್ವಿ, ನಾಲ್ಕುನೂರ ಮೂವತ್ತು ರೂಪಾಯಿ ಅಮೌಂಟ್ ಬರ್ತಾಯಿದೆ ವರ್ಷಕ್ಕೆ. ಅದರಿಂದ ನಮ್ಮ ತಮ್ಮ ಕೋವಿಡಿಂದ ತೀರ್ಕೊಂಡ್ರು. ಎರಡು ಲಕ್ಷ ರೂಪಾಯಿ ನಮ್ಗೆ ಅಪ್ಲೈ ಆಗಿದೆ, ಎರಡು ಲಕ್ಷ ರೂಪಾಯಿ ಸಿಕ್ಕಿದೆ, ತಕ್ಷಣವೇ ಸಿಕ್ಕಿದೆ. ತೀರ್ಕೊಂಡು ನಾನು ಅರ್ಜಿ ಕೊಟ್ಟು ಎಂಟೇ ದಿವಸದಲ್ಲೇ ಪ್ರಧಾನಮಂತ್ರಿ ಅವ್ರ ಕಡೆಯಿಂದ ನಮ್ಗೆ ಎರಡು ಲಕ್ಷ ರೂಪಾಯಿ ಸಿಕ್ಕಿದೆ. ಅದೇನು ದೊಡ್ಡ ಅಮೌಂಟ್ ಅಲ್ಲ, ವರ್ಷಕ್ಕೆ ನಾನ್ನೂರ ಮೂವತ್ತು ರೂಪಾಯಿ, ಅಲ್ಲೇ ಒಂದು ರೂಪಾಯಿ ಒಂದು ರೂಪಾಯಿ ಹತ್ತು ಪೈಸೆ ಬೀಳುತ್ತೆ ಒಂದು ದಿವಸಕ್ಕೆ. ಒಂದು ರೂಪಾಯಿ ಖರ್ಚು ಮಾಡಿದರೆ ನೀವು ನಿಮ್ಮ ಕುಟುಂಬಕ್ಕೆ ಸಹಕಾರಿ ಆಗುತ್ತೆ. ಮನುಷ್ಯ ಒಂದು ಕೊನೆ ಕಾಲಕ್ಕಾದ್ರೂ ನಿಮ್ಮ ಹೆಂಡ್ರ ಮಕ್ಕಳಿಗೆ ಅದು ಸಹಾಯ ಆಗುತ್ತೆ.
ಪಿ ಎಂ ಕಿಸಾನ್ ಯೋಜನೆ
ಸದಾನಂದ ಪಾಟೀಲ್, ಕೇಂದ್ರ ಸರ್ಕಾರ ಅನ್ನದಾತರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಈಗ ಒಂದು ಆರು ತಿಂಗಳ ಹಿಂದೆ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಇನ್ಶೂರೆನ್ಸ್ ಕಟ್ಟಿದ್ದಕ್ಕಾಗಿ ನನಗೆ ನಾಲ್ಕು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಂದಿದೆ. ನನಗೆ ಅದು ಬಹಳ ಖುಷಿ ವಿಚಾರ. ಏಕೆಂದರೆ ದೊಡ್ಡ ದೊಡ್ಡ ರೈತರಿಗಾಗಿ, ಸಣ್ಣ ರೈತರಿಗಾಗಲಿ ಈಗಿನ ಕಾಲದಲ್ಲಿ ಗೊಬ್ಬರ ಬೀಜ ಬಹಳ ದುಬಾರಿ ಇರುವುದರಿಂದ ಸಕಾಲಕ್ಕೆ ಮಳೆ ಆಗದ ಕಾರಣ ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಅಭಿವೃದ್ಧಿ ಕಾರ್ಯಕ್ರಮ ಬಹಳ ಮುಖ್ಯವಾದ ಕಾರ್ಯಕ್ರಮ.